ಮಾಡೋಣ ಬನ್ನಿ. ಕೈ ಕೆಸರಾಗಲಿ ನೆಲವೂ ಸಾಗಲಿ, ಕೈ ಕೆಸರಾಗಲಿ ನೆಲವೂ ಸಾಗಲಿ, ಸೇವೆಯ ಮಾಡೋಣ ಬನ್ನಿ, ನಾವು ಸೇವೆಯ ಮಾಡೋಣ ಬನ್ನಿ. ರಾಷ್ಟ್ರೀಯ ಸೇವಾ ಯೋಜನೆ ಮಾಡ್ಯಾರು.
TEJ PRABHU NEWSಗೆ ಸ್ವಾಗತ. ರಾಷ್ಟ್ರೀಯ ಸೇವಾ ಯೋಜನಾ ಘಟಕದ ವಾರ್ಷಿಕ ವಿಶೇಷ ಶಿಬಿರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಇವತ್ತು ಮಂಗಳವಾರ ಎಂಟು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದರಂದು ಎರಡನೇ ದಿನದ ಈ ಶಿಬಿರವು ಆಯೋಜನೆ ಮಾಡಲಾಗಿತ್ತು. ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ನವನಗರ ಹುಬ್ಬಳ್ಳಿ, ರಾಷ್ಟ್ರೀಯ ಸೇವಾ ಯೋಜನಾ ಕೋಶ, ಆದ್ಯ ಶ್ರೀ ನಿಜಲಿಂಗೇಶ್ವರ ಶಿಕ್ಷಣ ಸಂಸ್ಥೆಯ ಮಹಾತ್ಮ ಗಾಂಧೀಜಿ ಕಾನೂನು ಮಹಾವಿದ್ಯಾಲಯ ಇವರ ಸಂಯುಕ್ತಾಶ್ರಯದಲ್ಲಿ ಈ ಒಂದು ಶಿಬಿರವು ಆಯೋಜನೆ ಮಾಡಲಾಗಿತ್ತು. ಇಂದು ಕಾರ್ಯಕ್ರಮದ ಅಧ್ಯಕ್ಷತೆ ಶ್ರೀ ಬಿ ಎಂ ಪಾಟೀಲ್, ಹರ್ಗಾಪುರ ಗ್ರಾಮದ ಪ್ರಮುಖರು ಇವರ ಹಾಗೂ ಅತಿಥಿಗಳಾದಂತಹ ಪಿ ಡಿ ಹಾಲಟ್ಟಿ ವಕೀಲರು ಹರ್ಗಾಪುರ್, ಮಲ್ಲಪ್ಪ ಖೋತ್ ಉಪಾಧ್ಯಕ್ಷರು ಗ್ರಾಮ ಪಂಚಾಯತ್ ಹರ್ಗಾಪುರ್, ಶ್ರೀಮತಿ ಸುಮನ್ ತಾನಾಜಿ ಸುತಾರ್ ಸದಸ್ಯರು ಗ್ರಾಮ ಪಂಚಾಯತ್ ಹರ್ಗಾಪುರ್, ಬಿ ಎಲ್ ಮಗ್ದೂಮ್ ನಕ್ಷತ್ರ ಸ್ಪರ್ಧಾತ್ಮಕ ಪರೀಕ್ಷಾ ಗ್ರಂಥದ ಲೇಖಕರು, M A B Ed L L B ಪದವೀಧರರು, ಅದೇ ರೀತಿ ಉಪನ್ಯಾಸಕರಾದ ಮಾಳ್ಗಿ ಸರ್ ಇವರು ಆಗಮಿಸಿದ್ದರು. ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಯಿತು.
ಅನುಕಲ್ಪನೆ ಮುತ್ತಪ್ಪ
ಅದೇ ರೀತಿ ಶಿಬಿರಾರ್ಥಿಗಳು ಮನೆ ಮನೆಗೆ ತೆರಳಿ ಕಾನೂನು ಅರಿವು ನೆರವು ಕುರಿತು ಉಚಿತ ಸಲಹೆಗಳನ್ನು ಗ್ರಾಮಸ್ಥರಿಗೆ ನೀಡಿದರು. ಕಾನೂನು ಅರಿವು ನೆರವು ಕುರಿತು ಶಿಬಿರಾರ್ಥಿಗಳು ಅತಿ ಉತ್ತಮವಾದಂಥ ಮಾಹಿತಿಯನ್ನು ನೀಡಿದರು. TEJ PRABHU NEWS, Hargapur.
Gandhiji ಕಾನೂನು ಮಹಾವಿದ್ಯಾಲಯದ ರಾಷ್ಟ್ರೀಯ ಸೇವಾ ಘಟಕ ಹಾಗೂ ಕರ್ನಾಟಕ ರಾಜ್ಯ ಕಾನೂನು ಮಹಾವಿದ್ಯಾಲಯದ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಸೇವಾ ಯೋಜನೆ ವಿಶೇಷ ಶಿಬಿರವನ್ನು ಹರಗಾಪುರ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದು, ಈ ಶಿಬಿರಕ್ಕೆ ಆಗಮಿಸಿದಂತ ತಮ್ಮೆಲ್ಲರಿಗೂ ಸ್ವಾಗತ ಕೋರುತ್ತಾ.
ಜಿ ಕಾನೂನು ಮಹಾವಿದ್ಯಾಲಯ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಹಾಗೂ ಕರ್ನಾಟಕ ರಾಜ್ಯ ಕಾನೂನು ವಿಶ್ವವಿದ್ಯಾಲಯ ಸಂಯುಕ್ತ ಆ, ರಾಷ್ಟ್ರ ಸೇವಾ ಯೋಜನೆ ವಾರ್ಷಿಕ ವಾರ್ಷಿಕೋತ್ಸವ ವಿಷಯ ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಎಲ್ಲ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಿರುವ ಬಿ ಎಂ ಪಾಟೀಲ್ ಸರ್, ಗ್ರಾಮದ ಮುಖ್ಯಸ್ಥರು, ಇವರಿಗೆ ಎಲ್ಲರ ಪರವಾಗಿ ನಾನು ಸ್ವಾಗತವನ್ನು ಕೋರುತ್ತೇನೆ.
ನಾನು ಬಹಳ ಖುಷಿ ಇದು ಎನ್ ಎಸ್ ಎಸ್ ಕ್ಯಾಂಪ್ ಅಂದ್ರೆ. ನಾನು ಎಸ್ ಬಿ ಎಸ್ ಇದ್ದಾಗ ನಾವು ಇಲ್ಲಿ ಬಂದಿದ್ವಿ. ಎನ್ ಎಸ್ ಎಸ್ ಕ್ಯಾಂಪ್ ಎಲ್ಲ ಸ್ವಚ್ಛ ಮಾಡೋದು, ಇದನ್ನ ಮಾಡೋದು, ರೈಟ್ ಟೈಮ್ ಇದನ್ನ ಮಾಡೋದು. ದಿನ ಒಂದು ಸ್ಟೇಜ್ ಕರೇಜ್ ಅನ್ನ ಬಿಲ್ಡ್ ಮಾಡ್ತಕ್ಕಂಥ ಶಕ್ತಿ ಇರೋದು ಎನ್ ಎಸ್ ಎಸ್ ನಲ್ಲಿ. ಪ್ರತಿ ದಿನ ನೀವು ಇಲ್ಲಿ ಈ ಫಂಕ್ಷನ್ಗಳನ್ನ ಮಾಡ್ತಕ್ಕಂಥ ಕಾರ್ಯ ಇರ್ತದ. ಅದೇ
ಯೋಜನೆ ಕಾರ್ಯಕ್ರಮವನ್ನು ಈ ಹರಗಾಪುರದಲ್ಲಿ ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಸ್ಥಾನವನ್ನು ವಹಿಸಿದಂತ ಶ್ರೀಯುತ ಬಿ ಎಂ ಪಾಟೀಲ್ ಸರ್ ಅವರೇ, ನನಗೆ ಉಪನ್ಯಾಸವನ್ನ ನೀಡಬೇಕು ಅಂತ ಹೇಳಿ ಶ್ರೀ ಯಜ್ಞ ಸರ್ ಅವರು ಕೇಳ್ಕೊಂಡ್ರು. ಈ ಒಂದು ವಿಷಯದಲ್ಲಿ ಏನಪ್ಪಾ ಅಂದ್ರೆ, ಯುವ ಜನರ ಪಾತ್ರ ಈ ದೇಶದಲ್ಲಿ ಮತ್ತು ದೇಶ ಪ್ರೇಮ.
ಟೈಮ್ ಸಾಕಷ್ಟು ಟೈಮ್ ಇರೋದು ಎಲ್ಲರಿಗೂ ಇಪ್ಪತ್ನಾಲ್ಕು ಗಂಟೆನೇ ಅದ. ಬಟ್ ಎಲ್ಲರೂ ಹೇಳೋದು ಏನಾದ್ರು ಕೆಲಸ ಮಾಡಿಲ್ಲ, ಟೈಮ್ ಇಲ್ಲ, ಟೈಮ್ ಇಲ್ಲ. ಟೈಮ್ ಅನ್ನ ನಾವು ಹಾಕೋಬೇಕಾಗ್ಯದ, ಹಾಕೊಂಡಿಲ್ಲ. ಅದಕ್ಕಾಗಿ ಒಬ್ಬ ವ್ಯಕ್ತಿ ಒಂದು ನಮ್ಮ ಹಿಂದಿನ ಇದರಲ್ಲಿ ವಾದ ಮಾಡ್ತಿರ್ತಾನಂತ, ನಲವತ್ತಾರು ಜನ ಗಲ್ಲಿಗೆ ಏರ್ಸ್ತಕ್ಕಂಥ ಕಾರ್ಯ ನಡೀತಿರ್ತದ. ಆ ನಲವತ್ತಾರು ಜನ ಗಲ್ಲಿಗೆ ಏರ್ಸುವಾಗ ಅವನಿಗೆ ನಡುವ ಒಂದು ಸಂದೇಶ ಬರ್ತದ. ವಾ- ಅವಾಗ ಇದು ವಾದ ಮಾಡ್ತಕ್ಕ ಜಡ್ಜ್ ಮುಂದೆ ವಾದ ಮಾಡ್ತಕ್ಕಂಥ ವಕೀಲರು ಅವರಿಗೆ ನಡುವೆ ಒಂದು ಸಂದೇಶ ಬರ್ತದ. ಒಬ್ಬರು ಬಂದು ಪಾಕೆಟ್ದಲ್ಲಿ ಅದನ್ನು ಕೊಟ್ಟು ಹೋಗ್ತಾರ. ಅದನ್ನು ನೋಡಿ ಹಂಗೆ ಇಟ್ಕೊಂಡ್ಬಿಡ್ತಾರ. ಆ ಇಟ್ಕೊಂಡ್ಬಿಟ್ಟಾಗ ಏನಾಗ್ತದಪ್ಪ ಅಂದ್ರೆ, ಅವಾಗ ಮತ್ತು ಊಟಕ್ಕೆ ಬಿಟ್ಟು ಬಿಡ್ತಾರ. ಆ ಊಟ ಬಿಟ್ಟ ಸಮಯದಲ್ಲಿ ಏನಾಗ್ತದ, ಜಡ್ಜ್ ಅಬ್ಸರ್ವ್ ಮಾಡಿರ್ತಾರಂತ, ಅಲ್ಲ, ಅದೇನೋ ಒಂದು ಸಂದೇಶ ಬಂದಿತ್ತು, ನೀನೇನ್ ನೋಡ್ಲಿಲ್ಲ ಅಂತ. ಅವಾಗ ಇಲ್ಲ ಸರ್, ನನ್ನ ಹೆಂಡತಿ ತೀರಿ ಹೋಗಿದಾಳ. ಏ ಹಾಗಾದ್ರೆ ಹೋಗು ಅಂತ ಹೇಳ್ತಾನಂತ. ಇಲ್ಲ ಸರ್, ನಾನು ಹೋಗಲ್ಲ ಅಂತ ಹೇಳ್ತಿರ್ತಾರಂತ. ಅವಾಗ ಆ ಬ್ರಿಟಿಷ್ ಅಧಿಕಾರಿ ಇದ್ದಂತವನು ಅವರ ಒಂದು ಮಾತಿನ ಒಂದು ಚಕಮಕಿ, ಅವರ ಹೆಂಡತಿ ಸತ್ತು ಹೋದ್ರು ಅವಳ ಜೀವ.
ಯೂನಿವರ್ಸಿಟಿ, ಧಾರವಾಡ ಯೂನಿವರ್ಸಿಟಿಯಲ್ಲಿ ಹೋಗಿ ಅಲ್ಲಿಯೂ ಕೂಡ ರ್ಯಾಂಕ್ ಅಥವಾ ಒಂದು ಪ್ರಶಸ್ತಿ ಪಡೆದಂಥ ಮೊದಲೇ ಗ್ರಾಮ ಅಂದ್ರೆ ನಮ್ಮದೇ. ಈಗ ಸರ್ ಹೇಳಿದ್ರು, ಈಗಿನ ಕಾಲ ಆಗಿನ ಕಾಲ ಅಥವಾ ರೈತಾಪಿ ಜನರದ ಒಂದು ಬದುಕು ಅಥವಾ ಈ ಶಿಕ್ಷಣ ಪಡೆಯುವ ತಮ್ಮ ಅಂತ ಒಂದು ಆ, ವಕೀಲ ವೃತ್ತಿಯಲ್ಲಿ.
ನಿಮ್ಗೆ ಏನಾರೇ ಕಾನೂನಿನ ಸರ್ವೆ ಸ- ಸಲಹೆ ಅದು ಬೇಕಾದ್ರೆ, ನಿಮ್ಗೆ ಯಾವ್ದೇ ಅಂತ ಸಮಸ್ಯೆಗಳು ಇದ್ರ, ನೀವು ನೀವು ವಕೀಲ್ ಕಡೆ ಹೋಗಿದ್ರೆ ನಿಮ್ಗೆ ಖರ್ಚು ಆಕೈತೆ ಅಂತ ನೀವು ಏನಾರೇ ಯೋಚನೆ ಮಾಡಕತ್ತೀರ ಅಂದ್ರೆ ಅದನ್ನ ಬಿಟ್ರಿ. ಈಗ ಸರ್ಕಾರ ಏನ್ ಮಾಡೈತೆ ಅಂದ್ರೆ, ಉಚಿತವಾಗಿ ಯಾರ ಬಿ ಪಿ ಎಲ್ ಕೂಪನ್ ಅದು ಹೊಂದಿದಾರು, ಯಾರು ಎಸ್ ಸಿ ಎಸ್ ಟಿ ಅಥವಾ ಯಾರು ಯಾರ ಆರ್ಥಿಕ ಪರಿಸ್ಥಿತಿ ಕಡಿಮೆ ಐತ್ಲ, ಅವ್ರಿಗೆ ಸರ್ಕಾರದಿಂದ ಉಚಿತವಾಗಿ ಕಾನೂನಿನ ಸೇವೆ ಸೇವೆಗಳನ್ನ ಸಲ್ಸಾಕ ಇದ ಐತ್ರಿ. ಮತ್ತೆ ನೀವು ಅದನ್ನ ಉಪಯೋಗ ಪಡ್ಕೋಬೇಕಂತ.
ಇರಂಗಿಲ್ಲ. ಫ್ರೆಂಡ್ಸ್ ಅಂದ್ರೆ ಏನ್ ಇರಂಗಿಲ್ಲ, ಈ ದುಡ್ಡು ಸಮಸ್ಯೆ ಆತ್ರಿ, ಹಿಂಗೆ ಏನು ಸಮಸ್ಯೆ ಇರ್ತೈತಿ ನಿಮ್ದು. ಅದಕ್ಕಾಗಿ ನೀವು ಈಗ ಎಲ್ಲ ಉಚಿತ ಸಲಹೆ ಬಂದೈತ್ರಿ. ಅಂದ್ರೆ ನಿಮ್ದು ವಾರ್ಷಿಕ ಆದಾಯ ಕಡಿಮೆ ಇದ್ದಂತ ಮನ್ತನ ಇರ್ತೈತಲ್ರಿ. ಅದಕ್ಕಾಗಿ ನೀವು ಏನ್ ಇದನ್ನ ಸಲಹೆ ತಗೋಕ, ನಾವು ಸಲಹೆ ಕೊಡಾಕ ನಮ್ದು ಇದನ್ನ ಅದ ರೀ. ಅದಕ್ಕಾಗಿ ನೀವು ಸಲಹೆ ತಗೋಬಹುದು ಅಂತಂದು ನಾನು ಎರಡು ಮಾತು.
ಕೋರ್ಟ್ ಕೇಸ್ ಆಗಲಿ, ಯಾವುದಾದ್ರೂ ಪೆಂಡಿಂಗ್ ಇದ್ದರೆ ನಮ್ಮ ಕಾಲೇಜ್ ವತಿಯಿಂದ ನಾವು ಸಹಾಯ ಮಾಡ್ತೇವೆ. ನಮ್ಮ ಕಾಲೇಜನ್ನು ಸಂಪರ್ಕಿಸಿ. ಕಾನೂನು ಸಲಹೆಯನ್ನು ನಾನು ಮಾಡ್ತೇವೆ.